ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ರಸ್ತೆ ಒಂದಕ್ಕೆ ಹಲವು ಹೋರಾಟ, ವಿವಿಧ ಹೇಳಿಕೆ ನೀಡಿ ಜಾರಿಕೊಳ್ಳುವ ನಗರಸಭೆ ಅಧ್ಯಕ್ಷರು.
ವರ್ಕರ್.
ಡಿ ಕೆ ನಾಯ್ಕ್ ಕಾಂಟ್ರಾಕ್ಟ್ ಕೊಡ್ತಿರ್ತಾರೆ ಆಯ್ತಪ್ಪ.
ಹೌದು.
ಎಲ್ಲ ಇಟ್ಟಿದ್ದಾರೆ. ನಾಳೆಯಿಂದೆಲ್ಲ ಪ್ಲ್ಯಾನ್ ಸ್ಟಾರ್ಟ್ ಮಾಡ್ಕೊಂಡು ಎರಡು ದಿವ್ಸ ಕ್ಲೀನಿಂಗ್ ಮಾಡ್ತಾರಂತೆ. ನಾಳೆ ಆ್ಯಕ್ಚುಲಿ ಅದು ಏರ್ ವ್ಯಾಕ್ಯೂಮ್ ಪಂಪ್ ಎಲ್ಲ ಹೊಡೆದಿರ್ತಾರೆ.
ಕಾರವಾರ ನಗರದ ಹಬ್ಬುವಾಡ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಸರಿಪಡಿಸುವಂತೆ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ಎಚ್ಚೆತ್ತುಕೊಳ್ಳದ ಆಡಳಿತದ ವಿರುದ್ಧ ಆಟೋ ಚಾಲಕರು ಹಠಾತ್ ಬೀದಿಗಿಳಿದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಕ್ಲೀನಿಂಗ್ ಮಾಡ್ಕೊಂಡು ನಾಳೆಯಿಂದ ಕೆಲಸ ಸ್ಟಾರ್ಟ್ ಆಗ್ತದೆ.
ರಸ್ತೆ ದುರಸ್ತಿಗಾಗಿ ವಿವಿಧ ಸಂಘಟನೆಗಳು ಈ ಹಿಂದೆ ಹಲವಾರು ಹೋರಾಟಗಳು ಮಾಡಿದ್ದು, ನಗರಸಭೆಯಿಂದ ರಸ್ತೆ ದುರಸ್ತಿ ಕಾಮಗಾರಿ ಮಾಡುವುದಾಗಿ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ರಸ್ತೆ ಕಾಮಗಾರಿ ಟೆಂಡರ್ ಗುತ್ತಿಗೆದಾರ ಡಿಕೆ ನಾಯ್ಕ್ರವರಿಗೆ ನೀಡಲಾಗಿದೆ ಎಂದು ಹೇಳಿ ತಿಂಗಳು ಕಳೆದರೂ ರಸ್ತೆ ದುರಸ್ತಿ ಕಾಮಗಾರಿ ಮಾಡದೇ ಇರುವುದರಿಂದ ತಾಲೂಕಿನ ಶಿರ್ವಾಡ್ ರೈಲ್ವೆ ನಿಲ್ದಾಣದಿಂದ ಆಟೋ ಸಂಚಾರ ಸ್ಥಗಿತಗೊಳಿಸಿದ ಆಟೋ ಚಾಲಕರು ಹಾಗೂ ಮಾಲಕರು ತಮ್ಮ ಆಟೋಗಳೊಂದಿಗೆ ಹಠಾತ್ ಬೀದಿಗಿಳಿದು ಪ್ರತಿಭಟನೆಗೆ ಮುಂದಾದರು. ಶಿರ್ವಾಡದಿಂದ ಆಟೋ ಮೆರವಣಿಗೆಯೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಎದುರು ಸೇರಿದ ಆಟೋ ಚಾಲಕರು ಹಾಗೂ ಮಾಲಕರು ಆಡಳಿತ ವ್ಯವಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಹಬ್ಬುವಾಡ ರಸ್ತೆಯಿಂದ ರೈಲ್ವೆ ನಿಲ್ದಾಣದವರೆಗೂ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ರಸ್ತೆ ತುಂಬೆಲ್ಲ ಗುಂಡಿ ಹೊಂಡಮಯವಾಗಿದ್ದು, ಈ ರಸ್ತೆ ಮೇಲೆ ಸಂಚರಿಸುವ ತ್ರಿಚಕ್ರ ವಾಹನ ಹಾಗೂ ದ್ವಿಚಕ್ರ ವಾಹನ ಸವಾರರು ತಮ್ಮ ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರಸ್ತೆಯು ರೈಲ್ವೆ ನಿಲ್ದಾಣ, ಶಾಲೆಗಳು ಹಾಗೂ ಕೈಗಾ ಅಣು ವಿದ್ಯುತ್ ಸ್ಥಾವರಕ್ಕೆ ಹೋಗುವ ಜನನಿಬಿಡ ರಸ್ತೆಯಾಗಿದ್ದು ಸಂಪೂರ್ಣ ಹದಗೆಟ್ಟಿದೆ. ಆದ ಕಾರಣ ಈ ರಸ್ತೆಯನ್ನು ಆದಷ್ಟು ಶೀಘ್ರವೇ ಡಾಂಬರೀಕರಣ ಅಥವಾ ಸಿಮೆಂಟ್ ಕಾಂಕ್ರೀಟೀಕರಣ ಮಾಡುವಂತೆ ಒತ್ತಾಯಿಸುತ್ತಾ ಬಂದಿದ್ದರೂ ಯಾವ ಅಧಿಕಾರಿಯೂ ಈ ಕ್ರಮ ವಹಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಆಟೋ ಚಾಲಕರ ಪರಿಸ್ಥಿತಿಯಂತೂ ಶೋಚನೀಯ ಸ್ಥಿತಿಗೆ ತಲುಪಿದ್ದು, ನಮ್ಮ ದಿನನಿತ್ಯದ ದುಡಿಮೆಯನ್ನು ಆಟೋ ರಿಕ್ಷಾ ದುರಸ್ತಿಗೆ ಖರ್ಚಾಗುತ್ತಿದೆ. ದಿನನಿತ್ಯವೂ ವಾಹನ ಸವಾರರು ರಸ್ತೆಯ ಮೇಲಿನ ಹೊಂಡಗುಂಡಿಯನ್ನು ತಪ್ಪಿಸಲು ಹೋಗಿ ಎಷ್ಟೋ ಅಪಘಾತ ಸಂಭವಿಸಿವೆ. ಆದ್ದರಿಂದ ಆದಷ್ಟು ಬೇಗ ರಸ್ತೆ ದುರಸ್ತಿಗೆ ಕ್ರಮ ವಹಿಸುವಂತೆ ಒತ್ತಾಯಿಸಿದರು. ಇನ್ನು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನಾ ನಿರತ ಆಟೋ ಚಾಲಕ ಮಾಲಕರು ಖುದ್ದಾಗಿ ಬಂದ ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಪ್ರತಿಭಟನಾಕಾರರ ಅಹವಾಲನ್ನು ಆಲಿಸಿದರು. ಈ ವೇಳೆ ಆಟೋ ಚಾಲಕರು ಹದಗೆಟ್ಟಿರುವ ರಸ್ತೆಯಿಂದ ತಮಗಾಗುತ್ತಿರುವ ಸಂಕಷ್ಟವನ್ನು ವಿವರಿಸಿದರು. ಈಗಾಗಲೇ ಮೂರ್ನಾಲ್ಕು ಸಲ ಮನವಿ ನೀಡಿ ಎಚ್ಚರಿಸಿದರೂ ಯಾವುದೇ ಕ್ರಮ ವಹಿಸಿಲ್ಲ. ಇನ್ನು ಎಂಟು ದಿನಗಳೊಳಗಾಗಿ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಕಾರವಾರ ಹಬ್ಬುವಾಡ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗೋಪಾಲ್ ಗೌಡ, ನಾಗರಾಜ್, ಜಾನ್ ಬೆರೆಟೋ, ಗೋಪಾಲಕೃಷ್ಣ ನಾಯ್ಕ್, ಸತೀಶ್ ಬಾಡ್ಕರ್, ಶ್ರೀನಿವಾಸ್ ಗುನ್ಗಿ, ರಾಜೇಶ್ ಹರಿಕಾಂತ್, ಸಂದೀಪ್ ಕಡವಾಡ್ಕರ್, ಬಬನ್ ಶೇಜ್ವಾಡ್ಕರ್, ದಾಮೋದರ್ ಮುಕ್ರಿ ಮುಂತಾದವರು ಇದ್ದರು.
ಈಗಾಗಲಾದರೂ ನಗರಸಭೆ ಅಧ್ಯಕ್ಷ ಬೇರೆಯವರ ಮೇಲೆ ಗೂಬೆ ಕೂರಿಸಿ ಕಾಲಹರಣ ಮಾಡುವ ಬದಲು ರಸ್ತೆ ದುರಸ್ತಿ ಮಾಡಲಿ ಎನ್ನುವುದು ಸಾರ್ವಜನಿಕರಿಗೆ ಆಗ್ರಹವಾಗಿದೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.